Vitamin, ಫೈಬರ್ಗಳ ಜೊತೆಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುವಂತಹ ಆಹಾರಗಳ ಸೇವನೆ ಕೂಡ ಅತಿ ಮುಖ್ಯ. ಇವತ್ತು ನಾವು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಹೆಚ್ಚಾಗಿರುವಂತಹ ಆಹಾರಗಳು ಯಾವುದು ಅಂತ ತಿಳಿಯೋಣ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಹೆಚ್ಚಾಗಿರುವಂತಹ ಆಹಾರಗಳ ಸೇವನೆಯಿಂದಾಗಿ ಹೃದಯದ ಆರೋಗ್ಯ ಸುಧಾರಿಸುತ್ತೆ, ಹಾಗೆ ಇನ್ಫ್ಲಮೇಷನ್ ಕಡಿಮೆ ಆಗತ್ತೆ. ನೀವು ಮಾಂಸಾಹಾರಿಗಳಾಗಿದ್ರೆ ಕೊಬ್ಬಿದ ಮೀನಿನಲ್ಲಿ ಅಂದ್ರೆ ಫ್ಯಾಟಿ ಫಿಶ್ ನಲ್ಲಿ ಒಮೆಗಾ ತ್ರೀ ಹೇರಳವಾಗಿ ಸಿಗುತ್ತೆ. ಸಾಲ್ಮನ್, ಮ್ಯಾಕರೆಲ್, ಟ್ಯೂನಾ ಹಾಗೆ ಸಾರ್ಡಿನ್ ನಂತಹ ಫ್ಯಾಟಿ ಫಿಶ್ ನಲ್ಲಿ ಹೆಚ್ಚಿನ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಈ ಫ್ಯಾಟಿ ಆಸಿಡ್ಗಳು ಉರಿಯೂತವನ್ನ ಕಡಿಮೆ ಮಾಡೋದ್ರಲ್ಲಿ ಹಾಗೆ ಹೃದಯದ ಆರೋಗ್ಯವನ್ನ ಕಾಪಾಡೋದ್ರಲ್ಲಿ ಪ್ರಮುಖವಾಗಿರುವಂತಹ ಪಾತ್ರವನ್ನ ವಹಿಸುತ್ತೆ. ಇನ್ನು ನೀವು ಸಸ್ಯಾಹಾರಿಗಳಾಗಿದ್ರೆ ಪ್ಲಾಂಟ್ ಬೇಸ್ಡ್ ಫ್ಯಾಟಿ ಆಸಿಡ್ಗಳನ್ನ ಸೇವಿಸಬಹುದು. ಅಗಸೆ ಬೀಜಗಳು, ಚಿಯಾ ಸೀಡ್ಸ್, ವಾಲ್ನಟ್ ನಂತಹ ಪ್ಲಾಂಟ್ ಬೇಸ್ಡ್ ಆಹಾರಗಳನ್ನ ಸೇವಿಸೋದ್ರಿಂದಾಗಿ ಹೆಚ್ಚಿನ ಪ್ರಮಾಣದ ಫ್ಯಾಟಿ ಆಸಿಡ್ ನಿಮ್ಮ ಆರೋಗ್ಯವನ್ನ ಕಾಪಾಡುತ್ತೆ. ಹಾಗೆ ನೀವು ಅಗಸೆ ಬೀಜದ ಎಣ್ಣೆ ಹಾಗೆ ಸೋಯಾ ಎಣ್ಣೆಯನ್ನ ಕೂಡ ಸೇವಿಸೋದ್ರಿಂದಾಗಿ ಫ್ಯಾಟಿ ಆಸಿಡ್ ನ ಮೂಲವನ್ನ ಪಡಿಬಹುದು. ಪ್ಲಾಂಟ್ ಬೇಸ್ಡ್ ಹಾಗೆ ನಾನ್ ವೆಜ್ ಬೇಸ್ಡ್ ಆಹಾರಗಳ ಅಲ್ಲದೆ ಕೂಡ ನೀವು ಇತರ ಮೂಲಗಳಿಂದ ಫ್ಯಾಟಿ ಆಸಿಡ್ ನ ಪಡಿಬಹುದು. ಅದಂದ್ರೆ ಫಿಶ್ ಆಯಿಲ್ ಅಂದ್ರೆ ಮೀನಿನ ಎಣ್ಣೆಯನ್ನ ನೀವು ಸೇವಿಸಬಹುದು. ಮಧುಮೇಹ ಇದ್ರೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ನ ಸೇವನೆಯ ಬಗ್ಗೆ ಮೇಲ್ವಿಚಾರಣೆಯನ್ನ ನೀವು ಮಾಡ್ಬೇಕಾಗತ್ತೆ. ಅದ್ರಲ್ಲೂ ನೀವು ಸಪ್ಲಿಮೆಂಟ್ಸ್ ತಗೊಳ್ತಾ ಇದ್ರೆ ತಜ್ಞರ ಸಲಹೆಯನ್ನ ಪಡಿಬೇಕು. ಇಲ್ಲದೆ ಇದ್ರೆ ಇದು ರಕ್ತದಲ್ಲಿರುವಂತಹ ಸಕ್ಕರೆಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅತ್ಯುತ್ತಮ ಆಹಾರಕ್ಕಾಗಿ ತಜ್ಞರು ಶಿಫಾರಸು ಮಾಡೋ ಪ್ರಮಾಣ ಏನಂದ್ರೆ ಪ್ರತಿದಿನ ಒಂದರಿಂದ ಎರಡು ಗ್ರಾಂನಷ್ಟು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ನ ಸೇವಿಸಬೇಕು. ನಿಮ್ಮ ಆಹಾರದಲ್ಲಿ ಬೇಯಿಸಿರುವಂತಹ ಸೋಯಾಬೀನ್ ಸಲಾಡ್, ತುಪ್ಪವನ್ನ ಕೂಡ ಸೇವಿಸಬಹುದು. ಹೀಗೆ ನೀವು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ನ ನಿಮ್ಮ ಆಹಾರದ ಭಾಗವಾಗಿಸೋದ್ರಿಂದಾಗಿ ಹೃದಯದ ಆರೋಗ್ಯವನ್ನ ಕಾಪಾಡ್ಕೋಬಹುದು. ಖುಷಿಯಾಗಿರಿ, ಆರೋಗ್ಯವಾಗಿರಿ. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಹಾಗೆ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.